ನಮಸ್ತೆ ಬಂಧುಗಳೇ, Govinda Saviruchi G V R all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್, ಇಷ್ಟ ಆದ್ರೆ ಬಂಧು ಸರ್ಕಲ್ಗೆ ಶೇರ್ ಮಾಡಿರಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಇವತ್ತು ನಾನು ನಿಮಗೆ ತುಂಬ ಸಿಂಪಲ್ಲಾಗಿ ಮಾಡೋದನ್ನು Sweet recipe ತೋರ್ಸಾಕತ್ತೀನಿ. ಸಕ್ಕರೆ ಬೇಡ, ಮಿಕ್ಸರ್ ಗ್ರೈಂಡರ್ ಬೇಡ, ರುಬ್ಬೋದು ಬೇಡ. ಈಸಿಯಾಗಿ ಯಾರು ಬೇಕಾದರೂ ಈ ಸ್ವೀಟನ್ನು ಮನೆಯಲ್ಲಿರುವಂಥ ಕೆಲವೇ ಕೆಲವು ಸಾಮಗ್ರಿಯನ್ನು ಉಪಯೋಗಿಸಿ ಮಾಡ್ತಿರುವಂಥ ಈ ಸ್ವೀಟ್ ತುಂಬ ರುಚಿಯಾಗಿರುತ್ತೆ. ಬರೀ ನಾಲ್ಕೈದು ಸಾಮಗ್ರಿ ಮನೆಯಲ್ಲಿ ಇದ್ದುಬಿಟ್ರೆ ಸಾಕು, ಈ ಸೂಪರ್ ಆಗಿರುವಂಥ ಪರ್ಫೆಕ್ಟ್ ಆಗಿರುವಂಥ ಸ್ವೀಟನ್ನು ನಾವು ರೆಡಿ ಮಾಡ್ಕೋಬೋದು. ಬನ್ನಿ ಹಾಗಾದರೆ ತಡ ಮಾಡದೆ ರೆಸಿಪಿ ಶುರು ಮಾಡೋಣ. ಮೊದಲಿಗೆ ನೋಡ್ರಿ, ನಾವಿಲ್ಲಿ ತೊಗೊತಾ ಇರೋದು ಅಕ್ಕಿ ಹಿಟ್ಟು ಒಂದು ಕಪ್ಪಿನಷ್ಟು. ನಾವು ಎಷ್ಟು ಅಕ್ಕಿ ಹಿಟ್ಟು ತೊಗೋತೀವಿ ಅದು ಡಬಲ ನೀರು ಬೇಕ್ರಿ. ಮೊದಲಿಗೆ ನಾನು ಒಂದು ಕಪ್ ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತೀನಿ, ನಂತರ ಮತ್ತೊಂದು ಕಪ್ಪನ್ನು ಹಾಕೋತೀನಿ. ನಾವು ಒಂದೇ ಸಲ ಜಾಸ್ತಿ ನೀರು ಹಾಕಿದರೆ ಗಂಟಾಗತ್ತೆ, ಬೇಗನೆ ಕೂಡ ಮಿಕ್ಸ್ ಆಗಲ್ಲ. ಹಾಗಾಗಿ ನಾವು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಗಂಟು ಕೂಡ ಆಗಲ್ಲ, ನಮ್ಗೆ ಬೇಗನೆ ಕೂಡ ಮಿಕ್ಸ್ ಆಗುತ್ತೆ. ಈಗ ನೋಡ್ರಿ, ಇದು ನೀಟಾಗಿ ನಮ್ಮದೆಲ್ಲ ಮಿಕ್ಸ್ ಆಗ್ತಾ ಬಂತು, ಗಂಟು ಕೂಡ ಆಗಿಲ್ಲ. ಈಗ ಚೆನ್ನಾಗಿ ಮಿಕ್ಸ್ ಆಯ್ತು ರೀ ನಂದು. ಇದನ್ನೀಗ ಮುಚ್ಚಿ ಪಕ್ಕಕ್ಕಿಡೋಣ. ನೆಕ್ಸ್ಟ್ ಒಂದು ಪಾತ್ರೆ ತಗೊಳ್ರಿ. ನಾವು ಹಿಟ್ಟು ಎಷ್ಟು ತೊಗೊಂಡ್ವಿ ಸಮ ಪ್ರಮಾಣದ ಬೆಲ್ಲನ ಹಾಕ್ರಿ. ಮುಕ್ಕಾಲು ಕಪ್ಪಿನಷ್ಟು ನೀರು ಹಾಕಿ ಪಕ್ಕಕ್ಕೆ ಇಡ್ರಿ. ಹಿಂಗೆ ನೀರು ಹಾಕಿ ನಾವು ಬೆಲ್ಲದಲ್ಲಿ ಮೊದಲೇ ಇಡೋದ್ರಿಂದ ಬೆಲ್ಲ ಜಲ್ದಿನ ಕರಗ್ತೈತ್ರಿ. ಈಗ ಒಂದು ಕೇಕ್ ಟಿನ್ ತಗೋರಿ, ಅದ್ರಲ್ಲಿ ತುಪ್ಪ ಅಥವಾ ಎಣ್ಣೆಯನ್ನು ಹಿಂಗೆ ತುಂಬ ಸವರಿ ಬಿಡ್ರಿ. ಇದ್ರೊಳಗೆ ಡ್ರೈ ಫ್ರೂಟ್ಸ್ ನಾನು ಬಾದಾಮಿ ಮತ್ತು ಗೋಡಂಬಿಯನ್ನು ಹಾಕಾಕತ್ತೀನ್ರ. ನಿಮ್ಮ ಮನ್ಯಾಗ ಯಾವ್ದೈತಿ ಡ್ರೈ ಫ್ರೂಟ್ಸ್ ಅದನ್ನು ಹಾಕೋರಿ. ಅಕಸ್ಮಾತಾಗಿ ನಿಮ್ಮ ಮನ್ಯಾಗ ಡ್ರೈ ಫ್ರೂಟ್ಸೇ ಇಲ್ಲ ಅಂದರೂ ಕೂಡ ಹಾಗೆ ಕೂಡ ನೀವು ಮಾಡ್ಕೋಬೋದು. ಒಂದು ದಪ್ಪ ತಳದ ಪಾತ್ರೆಯಲ್ಲಿ ತಗೋರಿ. ಇದು ಬಿಸಿ ಮಾಡಿ ತಣ್ಣಗಾಗಿರುವಂಥ ಹಾಲು, ಆದಷ್ಟು ಗಟ್ಟಿಗೆ ಹಾಲನ್ನು ಹಾಕೊಳ್ರಿ. ಕೆನೆ ಸಮೇತ ಹಾಕೊಳ್ಳೋದ್ರಿಂದ ನಮ್ಮ ಟೇಸ್ಟ್ ತುಂಬ ಚೆನ್ನಾಗಿರ್ತೈತ್ರಿ. ಈಗ ಇದು ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಂಡ್ವಿ ಅಲ್ರಿ, ಅದನ್ನು ಹಾಕೊಡ್ರಿ ಅದ್ರೊಳಗೆ. ಈಗ ಎರಡನ್ನ ನಾವು ಆ ಕಡೆಗೆ ಬೆಲ್ಲನ ಕರಗಿಸಾಕಿಡ್ತೀವ್ರಿ, ಈ ಕಡೆಗೆ ನಾವು ಈ ಅಕ್ಕಿ ಹಿಟ್ಟಿನ ಮಿಶ್ರಣವನ್ನು ಇಡ್ತೀವ್ರಿ. ಇಲ್ಲಿ ಆ ಬೆಲ್ಲ ಆ ಕಡೆ ಕರಗ್ತಾ ಇರಲಿ ರೀ, ಈ ಕಡೆ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಇದನ್ನ ನೀಟಾಗಿ ನಾವು ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಇದೇನು ನಮಗೆ ಗಂಟು ಆಗಂಗಿಲ್ಲ ರೀ, ಏನು ಟೆನ್ಷನ್ ಬ್ಯಾಡ್ರಿ. ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಮಾಡ್ಕೊಡ್ರಿ. ಈಗ ನೀಟಾಗಿ ಇದು ಮಿಕ್ಸ್ ಆಯ್ತು ರೀ ನಮ್ದು. ಈಗ ಒಂದು ಸಲ ನಾವು ಈ ಬೆಲ್ಲದ ನಾವು ಕರ್ಗಸಕ್ಕಿಟ್ಟಿವಿ ಅಲ್ರಿ, ಬೆಲ್ಲದ ನೀರನ್ನು ಒಂದು ಸಲ ಹಿಂಗೆ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಅಂದ್ರೆ ಬೆಲ್ಲ ಕೆಳಗೆ ಕಣ್ಣಿಗೆ ಕುಂತಿರ್ತಾವ್ರಿ, ಅವು ತಳ ಹಿಡಿತಾವ್ರಿ. ಹಿಂಗೆ ಒಂದು ಸಲ ಮಾಡಿದಂದ್ರೆ ತಳ ಹಿಡಿಯಂಗಿಲ್ಲ ರೀ. ಈಗ ಇದು ನೋಡ್ರಿ, ನಾವು ಕೈ ಬಿಡ್ದ ಮಿಕ್ಸ್ ಮಾಡ್ಕೋಬೇಕ್ರ. ನಾವು ಕೈ ಬಿಟ್ವಿ ಅಂದ್ರೆ ಸೀದ್ ಹೋಗುತ್ತೆ ರೀ. ಈಗ ನೋಡ್ರಿ ಗಟ್ಟಿಗೆ ಆಗ್ತಾ ಬರ್ತಾ ಇದೆ ಇದು. ಫ್ಲೇಮನ್ನು ಹೈ ಇಟ್ಕೊಳಕ್ಕೆ ಹೋಗ್ಬೇಡ್ರಿ, ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಇದನ್ನು ನಾವು ಮಾಡ್ಬೇಕ್ರಿ. ಹೈ ಫ್ಲೇಮ್ ಇಟ್ವಿ ಅಂದ್ರೆ ಸೀದ್ ಹೋಗುತ್ತೆ ರೀ. ಈಗ ನೀಟಾಗಿ ಮಿಕ್ಸ್ ಆಗ್ತಾ ಇದೆ, ಗಟ್ಟಿಗಾಗೈತೆ ನೋಡ್ರಿ ಇವಾಗ. ಈಗ ನೋಡ್ರಿ ಇಷ್ಟು ಗಟ್ಟಿಗಾಗೈತಿ, ನಮ್ಮ ತಳ ಕೂಡ ಬಿಡಾಕತ್ತೈತೆ. ಈಗ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಕೊಂಡು ಈಗ ಬೆಲ್ಲ ನೋಡ್ರಿ ನೀಟಾಗಿ ಸಳಮಳ ಅಂತ ಕುದಿಯಾಕತ್ತರಿ. ಒಂದು ಎರಡರಿಂದ ಮೂರು ನಿಮಿಷ ನೀಟಾಗಿ ಕುದಿಬೇಕ್ರಿ ಅದು. ಆ ಕುದೀತಿರುವಂಥ ಈ ಬೆಲ್ಲದ ಪಾಕನ ಸಾಣ್ಗೆನ ಹಸಿ ಮಾಡಿಕೊಂಡು ಡೈರೆಕ್ಟಾಗಿ ಅದರಲ್ಲೇ ಹಾಕ್ಬೇಕ್ರಿ ಹಿಂಗೆ.
ಈಗ ನಮ್ಮ ಬೆಲ್ಲದೊಳಗೆ ಏನೂ ಕಸ ಇಲ್ರಿ, ನಾವು ಹಾಗೆ ಕೂಡ ಹಾಕ್ಬೋದಿತ್ತು. ಆದ್ರೆ ಇದ್ದದ್ದು ಗೊತ್ತಾಗಂಗಿಲ್ಲಲ್ರಿ, ಅದ್ರೊಳಗೆ ಏನರ ಕಸ ಕಡ್ಡಿ ಏನರ ಇದ್ದಿದ್ದು, ಹಾಗಾಗಿ ಸೋಸ್ಕೊಂಡಿನ್ರಿ. ಇಷ್ಟು ನೀಟಾಗಿರುವ ಬೆಲ್ಲ ಇತ್ತಂದ್ರೆ ನಾವು ಕರಗಿಸೋ ಅವಶ್ಯಕತೆ ಇಲ್ರಿ, ಹಂಗನ ಹಾಕೋಬೋದು ರೀ ನಾವು. ಈಗ ಗ್ಯಾಸ್ ಫ್ಲೇಮನ್ನು ಆನ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಳಕತ್ತೀನಿ ರೀ. ಕೈ ಬಿಡ್ದನ ಮಿಕ್ಸ್ ಮಾಡ್ಕೊರೆ ನೀಟಾಗಿದ್ದು ನೋಡ್ರಿ, ಎಲ್ಲ ಮಿಕ್ಸ್ ಆಯ್ತು ರೀ. ನಮ್ಮ ಬೆಲ್ಲದ ಮಿಶ್ರಣ, ಬೆಲ್ಲದ ಪಾಕ ಮತ್ತು ಈ ಅಕ್ಕಿ ಹಿಟ್ಟಿನ ಮಿಶ್ರಣದಲ್ಲಿ ನೀಟಾಗಿ ಮಿಕ್ಸ್ ಆಯ್ತು ರೀ. ಈಗ ಈಗ ಸ್ವಲ್ಪ ಗಟ್ಟಿಗೆ ಆಯಿತು, ತಳ ಬಿಡಾಕತ್ತೈತಿ ನಮಗೆ ಅಂದಾಗ ಸ ಸ್ವಲ್ಪ ಸ ಸ್ವಲ್ಪ ತುಪ್ಪ ಹಾಕ್ಬೇಕ್ರಿ ನಾವು. ಒಂದು ಒಂದೇ ಚಂಪೆ ಹಾಕ್ರಿ, ಜಾಸ್ತಿ ಹಾಕಕ್ಕೆ ಹೋಗ್ಬ್ಯಾಡ್ರಿ. ನೀವು ಎಷ್ಟು ಜಾಸ್ತಿ ಹಾಕಿದ್ರು ಅದು ಏನಾಗತ್ತೆ ರೀ, ಹೀರ್ಕೊಂಬಿಡ್ತೈತ್ರಿ ಅದು. ಅದಕ್ಕೆ ನಾವು ಸಸ್ವಲ್ಪ ಸಸ್ವಲ್ಪನ ಹಾಕೊಂತ ಹೋಗ್ಬೇಕ್ರಿ. ಒಂದೇ ಸಲ ನೀವು ಅರ್ಧ ಕಪ್ ಹಾಕಿದ್ರು ಹೀರ್ಕೊಂಬಿಡ್ತೈತ್ರಿ ಅದು. ಹಿಂಗೆ ಸ್ಟೆಪ್ ಬೈ ಸ್ಟೆಪ್ ಒಂದೊಂದೇ ಚಮಚ ಒಂದೊಂದೇ ಚಮಚ ಹಾಕೊಳ್ಳೋದ್ರಿಂದ ನಮಗೇನಾಗತ್ತೆ ರೀ, ತುಪ್ಪನೂ ಕಡಿಮೆ ಹೋಗುತ್ತೆ, ನೀಟಾಗಿ ಆಗತ್ತೆ ರೀ ನಮಗೆ. ಈಗ ಮತ್ತೊಂದು ಚಮಚ ಹಾಕ್ಕೊಂಡೀನಿ ರೀ. ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊರಿ. ಇದು ಎಲ್ಲಿವರೆಗೆ ಹಿಂಗೆ ಮಾಡ್ಕೋಬೇಕಪ್ಪ ಅಂತಂದ್ರೆ ನಮಗೆ ತಳ ಬಿಡ್ಬೇಕ್ರಿ, ನಮ್ಮ ಸ್ಪೂನಿಗೆ ಏನೂ ಹತ್ತಬಾರ್ದ್ರಿ. ಅಲ್ಲಿವರೆಗೆ ನಾವು ಇದೇ ರೀತಿಯಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕು. ಗಮನ ಇರಲಿ ರೀ, ಫ್ಲೇಮು ಯಾವುದೇ ಟೈಮ್ನಲ್ಲಾದರೂ ಕೂಡ ನೀವು ಹೈ ಫ್ಲೇಮನ್ನು ಇಡಾಕ ಹೋಗಬೇಡ್ರಿ, ಲೋ ಫ್ಲೇಮ್ನಲ್ಲೇ ಮಾಡಿರಿ. ಈಗ ನೋಡಿರಿ, ಅದು ತುಪ್ಪ ನಮ್ಮದೆಲ್ಲ ನೀಟಾಗೆಲ್ಲ ಮಿಕ್ಸ್ ಆಯಿತು, ಅದೆಲ್ಲ ಅಬ್ಸರ್ವ್ ಮಾಡ್ಕೊಂತ್ರಿ. ಮತ್ತೆ ತುಪ್ಪನ ಹಾಕ್ತಾ ಇದ್ದೀನಿ ರೀ ನಾನು. ಇದೇ ರೀತಿಯಾಗಿ ಅದು ತುಪ್ಪ ಎಲ್ಲ ಹೊರಗೆ ಬಿಡೋವರೆಗೆ ನಾವು ಸ್ಪೂನಿಗೆ ಹತ್ತಬಾರ್ದು, ಅಲ್ಲಿವರೆಗೆ ನಾವು ತುಪ್ಪನ ಹಾಕಿ ಮಿಕ್ಸ್ ಮಾಡ್ತಾನೆ ಇರ್ಬೇಕ್ರಿ ಹಿಂಗೇನೆ. ಅದು ಪರ್ಫೆಕ್ಟ್ ಆಯಿತು ಅಂತಂದ್ರೆ ನಮಗೆ ಆಲ್ರೆಡಿ ಗೊತ್ತಾಗತ್ತೆ ರೀ. ಈಗ ಇದ್ರೊಳಗೆ ಒಂದು ಚಮಚದಷ್ಟು ಕಸಕಸೆ ಹಂಗೆ ಏಲಕ್ಕಿ ಪುಡಿಯನ್ನು ಹಾಕ್ಕೊಂಡೀನಿ ರೀ ನಾನು. ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳಕತ್ತೀನಿ ರೀ. ನೋಡ್ರಿ, ಈಗ ನೀಟಾಗಿ ಮಿಕ್ಸ್ ಮಾಡ್ತಾ ಮಾಡ್ತಾ ಅದು ಸಲಾಕೆಯಿಂದ ಏನಾಗತ್ತೆ ರೀ, ಈಗ ನಮ್ಮ ಸಲಾಕೆ ಐತಲ್ರಿ, ಅದಕ್ಕೆ ಹತ್ಕೊಳಂಗಿಲ್ಲ ರೀ ಏನು ಇಲ್ಲ ನೋಡ್ರಿ, ಎಲ್ಲ ಒಂದು ಗುಡಾಕತ್ರಿ, ಈಗ ಏನು ಹತ್ಕೊಳಕತ್ತಿಲ್ಲ, ಕಾಣಕತ್ತೈತೆ ಹೌದಿಲ್ಲ ರೀ ನಿಮ್ಗೆ. ಹಾಕಿರುವಂಥ ತುಪ್ಪ ಏನಾಗತ್ತೆ ರೀ, ಹೊರಗಡೆಗೆ ಬಿಡ್ತಾ ಇರತ್ತೆ ರೀ. ಅದು ಎಷ್ಟು ಕುಡಿಬೇಕೋ ಅಷ್ಟು ಕುಡಿದು ನಂತರ ಹೊರಗೆ ಬಿಟ್ಬಿಡ್ತೈತೆ ರೀ. ಆವಾಗ ಅದು ಪರ್ಫೆಕ್ಟ್ ಆಗಿರ್ತೈತೆ ರೀ. ನೋಡ್ರಿ, ನಮ್ಮ ಪ್ಯಾನಿನಿಂದ ಕೂಡ ಏನೂ ಹತ್ತಕತ್ತಿಲ್ಲ. ಈಗ ಇಮಿಡಿಯೇಟಾಗಿ ನಾವು ಈ ತುಪ್ಪ ಸವರಿ ಡ್ರೈ ಫ್ರೂಟ್ ಏನು ಹಾಕೊಂಡಿದ್ವಲ್ರಿ, ಅದ್ರೊಳಗೆ ಹಾಕೊಳ್ಳೋಣ್ರಿ ಹಿಂಗೆ. ಈಗ ನಮ್ಮ ಪಾತ್ರೆ ಕೂಡ ಏನೂ ಹತ್ತಂಗಿಲ್ಲ ರೀ, ಅದು ಎಲ್ಲನೂ ಆರಾಮಾಗಿ ಇದ್ರೊಳಗನೆ ಬೀಳುತ್ತೆ ರೀ. ಈಗ ಈವನ್ ಮಾಡ್ಕೊರಿ ಇದನ್ನು. ಈಗ ಮ್ಯಾಲಿನ ಸ್ವಲ್ಪ ಇದು ಲೆವೆಲ್ ಮಾಡ್ಕೊಳಕ ನಮ್ಮ ಸ್ಪೂನಿನಿಂದ, ಅದರಿಂದ ನಮ್ದು ಇದೇನೈತಲ್ರಿ ಸಲಾಕೆಯಿಂದ ಸರಿ ಹೋಗ್ತಾ ಇಲ್ಲ, ಒಂದು ಸಣ್ಣ ಸ್ಪೂನ್ ತೊಗೊಂಡು ನಾ ಈಗ ಲೆವೆಲ್ ಮಾಡ್ಕೊಳಕತ್ತೀನಿ ನೋಡ್ರಿ. ಈಗೆಲ್ಲ ಮ್ಯಾಲಿದು ಕೂಡ ನಮ್ದೆಲ್ಲ ಸಾಫ್ಟ್ ಆಯ್ತು ರೀ. ಈಗ ಇದು ಪರ್ಫೆಕ್ಟ್ ಆಗೈತೋ ಇಲ್ಲ ಅಂಥೇಳಿ ಇಮಿಡಿಯೇಟಾಗಿ ನಾವು ತಿಳ್ಕೊಬೋದು. ನಮ್ಮ ಪಾತ್ರೆಗೆ ಏನಿರ್ತೈತಲ್ರಿ ಲೈಟಾಗಿ ಹತ್ತಿರ್ತೈತ್ರಿ, ಅದನ್ನ ಒಂದು ಸ್ಪೂನ್ ತೊಗೊಂಡು ಇದನ್ನು ಸ್ವಲ್ಪ ತಕ್ಕೊಡ್ರಿ. ಈಗ ನೋಡ್ರಿ ಇಷ್ಟೇ ಬಂತ್ರಿ, ಅದ್ರೊಳಗೆ ಏನೂ ಇಲ್ರಿ, ಎಲ್ಲ ಕ್ಲೀನ್ ಆಗೈತ್ರಿ. ಆದರೂ ಕೂಡ ಅದರಲ್ಲಿರುವಂಥ ಲೈಟ್ ಆಗಿರೋದನ್ನು ತೊಗೊಂಡು ನಾವು ಚೆಕ್ ಮಾಡ್ಕೋಬೋದು ಹಿಂಗೆ. ಈಗ ಇದನ್ನು ನೋಡ್ರಿ, ಎಲ್ಲ ಒಂದು ಗುಡ್ಸಾಕತ್ತೀನಿ ರೀ ನಾನು. ಎಷ್ಟು ನೋಡ್ರಿ ಕೈಗೂ ಏನೂ ಹತ್ತಾಕತ್ತಿಲ್ಲ, ಕಟ್ ಮಾಡಿದ್ರು ಕೂಡ ಏನೂ ಹತ್ತಂಗಿಲ್ಲ ರೀ. ಇದು ಸರಿಯಾಗಿ ಬಂದೈತ್ರಿ. ನಾವು ತೋರಿಸಿರುವಂಥ ಟಿಪ್ಸ್ ಟ್ರಿಕ್ಸ್ ಫುಲ್ ವಿಡಿಯೋನ ನೋಡಿದ್ರಿ ಅಂದ್ರೆ ನೀವು ಕೂಡ ಎಷ್ಟು ಪರ್ಫೆಕ್ಟಾಗಿ ಮಾಡ್ತೀರಿ. ಎಷ್ಟು ಸರಿಯಾಗಿ ಬಂದೈತೆ ನೋಡ್ರಿ. ಇವಾಗ ಒಂದು ಗುಡಿಸ್ತೀನಿ ರೀ ನೋಡ್ರಿ.
ಆರಾಮಾಗಿ ನಾವು ಮಾಡ್ಕೋಬೋದ್ರಿ ಇದನ್ನು, ಏನೂ ಕಷ್ಟದ ಕೆಲಸ ಅಂತೂ ಇಲ್ರಿ. ಗೊತ್ತಾಯ್ತದಲ್ರಿ ಹೆಂಗೆ ಮಾಡ್ಬೇಕಂಥೇಳಿ. ಏನಾದರೂ ಡೌಟ್ ಇತ್ತಂದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿರಿ. ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಒಂದು ಲೈಕ್ ಕೊಡೋದನ್ನು ಮರಿಬ್ಯಾಡ್ರಿ, ಬಂದು ಸರ್ಕಲ್ಗೆ ಶೇರ್ ಮಾಡಿರಿ. ನೋಡ್ರಿ ಎಷ್ಟು ಸರಿಯಾಗಿ ಬಂದೈತಿ. ಈಗ ಇದು ಕಂಪ್ಲೀಟಾಗಿ ತಣ್ಣಗಾಗಿರ್ಬೇಕ್ರಿ. ಇದನ್ನ ಇವಾಗ ಎಡ್ಜಿಸ ಒಂದು ಚಾಕುವಿನ ಸಹಾಯದಿಂದ ಹಿಂಗೆ ಬಿಡಿಸ್ಕೊಳ್ಳೋಣ್ರಿ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತ್ರಿ. ಮಾಡೋದು ಕೂಡ ತುಂಬಾ ಈಜಿ ಐತ್ರಿ. ಮತ್ತು ಕಡಿಮೆ ಕ್ವಾಂಟಿಟಿಯಲ್ಲಿ ಹೇರಳವಾಗಿ ಆಗುವಂಥ ಸ್ವೀಟ್ ಇದು. ತೊಗೊಂಡಿರೋದು ಒಂದೇ ಒಂದು ಕಪ್ ನಾವು ಅಕ್ಕಿ ಹಿಟ್ಟು, ಅದರಲ್ಲಿ ಎಷ್ಟೊಂದಾಗಿದೆ ಅಂತ ನೀವೇ ನೋಡ್ರಿ. ಈಗ ಎಡ್ಜಿಸ್ ಎಲ್ಲ ನಾನು ಓಪನ್ ಮಾಡ್ಕೊಂಡಾತ್ರಿ. ಒಂದು ತಟ್ಟಿ ಡಬ್ಬಾಕ್ರಿ, ಹಿಂಗೆ ಹೊಳ್ಳಸ್ರಿ ಅದನ್ನು. ಮ್ಯಾಲೆ ಒಂದು ಸ್ವಲ್ಪ ಹಿಂಗೆ ಬಡೀರಿ. ಬಿದ್ದ ತಕ್ಷಣ ಸೌಂಡ ಬೇರೆ ಬರ್ತೈತ್ರಿ ಅದು. ನೋಡ್ರಿ ಈಗ ಕೆಳಗೆ ಬಿತ್ರಿ. ಈಗ ಇಲ್ಲಿ ನೋಡ್ರಿ, ವಾವ್, ಸ್ವಲ್ಪ ನಮ್ಮದು ಎಡ್ಜಿಸಿಗೆ ಬಿತ್ರ ನೀವು ಕೈ ಏನು ಮುಟ್ಟಾಕ ಹೋಗ್ಬ್ಯಾಡ್ರಿ, ಅದರಿಂದನ ಸರಸ್ರಿ, ತಟ್ಟಿನಿಂದ ಹಿಂಗೆ ಸರಸ್ರಿ ಸರಿತೈತ್ರಿ, ಸರಿತದಲ್ರಿ ಈಗ ಆರಾಮಾಗಿ. ಅಂದ್ರೆ ಸ್ವಲ್ಪ ಬ್ರೇಕ್ ಆತ್ರಿ ನಮ್ದು. ಅದು ಒಂದು ರೀತಿ ಡಿಸೈನ್ ಆತು ಬಿಡ್ರಿ, ನಮಗೇನು ತೊಂದರೆ ಏನಿಲ್ಲ ರೀ. ಅದೊಂದು ಸ್ವಲ್ಪ ಡಿಸೈನ್ ಡಿಸೈನ್ ಆತ್ರಿ. ನಮ್ಗೆ ಎಡ್ಜಿಸಿಗೆ ಬಿತ್ತಲ್ರಿ, ಹಂಗಾಗ್ಯದೇನು ಸ್ವಲ್ಪ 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 ನಮಗೇನಾತ್ರಿ ಛಿದ್ರ ಛಿದ್ರ ಆಗೈತ್ರಿ. ಆ ಛಿದ್ರ ಛಿದ್ರ ಆದ್ರೂ ಕೂಡ ಅದೊಂದು ರೀತಿ ಡಿಸೈನ್ ಕಾಣಾಕತ್ತೈತ್ರಿ. ಈಗ ನಿಮಗೆ ಯಾವ ಆಕಾರದಲ್ಲಿ ಬೇಕು ಆ ಆಕಾರದಲ್ಲಿ ಕಟ್ ಮಾಡ್ಕೊರಿ. ನಾನೀಗ ಸ್ವಲ್ಪ ಒಂದು ತುಂಡು ಕಟ್ ಮಾಡಿ ನಿಮಗೆ ತೋರ್ಸಾಕತ್ತೀನಿ ನೋಡ್ರಿ. ಎಷ್ಟು ಸರಿಯಾಗಿ ಬಂದೈತಿ, ಎಷ್ಟು ದಪ್ಪ ಆಗೈತಿ ನೋಡ್ರಿ. ಕ್ವಾಂಟಿಟಿಯಲ್ಲೂ ಕೂಡ ಎಷ್ಟೊಂದು ಆಗೈತಿ ನೋಡ್ರಿ. ಒಂದೇ ಒಂದು ಕಪ್ಪಿನಲ್ಲಿ ಇಷ್ಟೊಂದಾಗಿದೆ ನೋಡ್ರಿ.
ಟ್ರೈ.
ಮಾಡಿ ಕಮೆಂಟ್ ಹಾಕಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿಯನ್ನು ಇಲ್ಲಿ ಮುಗಿಸ್ತಾ ಇದ್ದೀನಿ. ಇನ್ನೊಂದು ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ thanks for watching. Bye.